ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ನಿಮ್ಮ BEEDHI BASAVA. ಏನು ಗುರು ಎಲ್ಲಿ ನಾಪತ್ತಾಗಿ ಹೋಗಿದ್ದೆ ಅಂತೆಲ್ಲ ಹಿಂಗೆ ಕೇಳೋಕೆ ಹೋಗ್ಬಿಡಿ. ಆ ಸ್ಟೋರಿ ಇನ್ನೊಂದ್ಸಲ ಯಾವಾಗಾದ್ರು ಹೇಳ್ತೀನಿ. ನನ್ನ ಶಾರ್ಟ್ ಮೂವಿಗೆ ಒಂದು ಅವಾರ್ಡ್ ಬಂದಿತ್ತು. ಆ ಅವಾರ್ಡ್ ಇಸ್ಕೊಂಡು ಬರೋಕ್ಕೆ ಅಂತ ಹೇಳಿ ದಾವಣಗೆರೆಗೆ ಹೋಗಿದ್ದೆ. ಆ ದಾವಣಗೆರೆಯಲ್ಲಿ ಒಬ್ಬ ಒಳ್ಳೆ ಮನುಷ್ಯ ಸಿಕ್ಕಿದ್ರು. ಅವ್ರ ಬಗ್ಗೆ ನಿಮ್ ನಿಮ್ಗೆಲ್ಲ ತಿಳಿಸೋಣ ಅನ್ಕೊಂಡೆ. ಸೊ ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಏ, ನಿಮ್ಮ ಹೆಸರೇನು? ನಿಮ್ಮ ಹೆಸರೇನು?
ರಾಜ್ಕುಮಾರ್ ಸರ್.
ರಾಜ್ಕುಮಾರ್.
ಹೌದು ಸರ್.
ನನ್ನ ಹೆಸರು ಕುಮಾರ್ ರಾಜು.
ಹೌದು ಸರ್.
ನೋಡಿ, ರಾಜ್ಕುಮಾರ್ ಅಂತೆ ಅವ್ರ ಹೆಸರು, ನನ್ನ ಹೆಸರು ಕುಮಾರ್ ರಾಜ್. ನೋಡಿ ಎಂಥ ಕೋಇನ್ಸಿಡೆನ್ಸ್. ಹಾಗೆ ಆ್ಯಕ್ಚುಲಾಗಿ ವಿಡಿಯೋ ಮಾಡಿದ ರೀಸನ್ ಅಂತ ಹೇಳಿದ್ರೆ, ಅವ್ರಿಗೆ ಭಯಂಕರ ಟ್ಯಾಲೆಂಟ್ ಐತ್ರಿ. ಏನು ಮಿಮಿಕ್ರಿ ಮಾಡೋರು ಗೊತ್ತಾ? ಒಂದಷ್ಟು ವಾಯ್ಸ್ಗಳನ್ನ ನಿಮ್ಗೆ ತೋರಿಸ್ತೀನಿ ನೋಡಿ.
ಅಲ್ಲೆಲ್ಲೆಲ್ಲೆಲ್ಲೆ, ಕಷ್ಟನೋ ಸುಖನೋ ಗೊತ್ತಿಲ್ಲ ಕಣ್ರಿ, ಅಂತದೊಂದು ಕರ್ಮಕಾಂಡ ಈಗಾಗ್ಲೇ ನಡೆದೋಗಿತ್ತು. ಪಾಪ ಮತ್ತಿನ್ನೇನು ಅಲ್ಲ, ರೇಣುಕಾ ಸ್ವಾಮಿ ಮರ್ಡರ್ನ ನಂತರ ಮತ್ತೆ ಅವರ ಮನೆಯಲ್ಲಿ ಕೂಡ ಈಗ ಒಂದು ಕೂಸು ಹುಟ್ಟಿದೆ.
ಓಕೆ ಓಕೆ
ಸ್ವಲ್ಪ ಸ್ವಲ್ಪ ಮಾಡ್ತಾ ಇರ್ತೀವಿ.
ಏ, ಚೆನ್ನಾಗಿ ಮಾಡ್ತೀರಿ, ಆಕ್ಚುಲ್ ಆಗಿ ಸಖತ್ತಾಗಿ ಮಾಡ್ತೀರಾ.
ಬರೀ ಶಾಮ್ನೂರ್.
ಅಣ್ಣ.
ಪ್ರಿಯ ವೀಕ್ಷಕರೇ, ಎಲ್ಲೋ ಏನೋ ಗೊತ್ತಿಲ್ಲ ಕಣ್ರಿ, ಅಂತದೊಂದು ಕರ್ಮಕಾಂಡ ಈಗಾಗ್ಲೇ ನಡೆದೋಗಿತ್ತು. ಬೋಗಸ್ ಜಗತ್ತಿನಲ್ಲಿ ನಡೆಯುವಂತ ಕೈ- ಕೆಲವೊಂದು ವಿಷಯಗಳು ಯಾರಿಗೂ ಗೊತ್ತೇ ಆಗಿರಲ್ಲ. ಪಾಕಿಸ್ತಾನ, ಅಫ್ಘಾನಿಸ್ತಾನ, ಪಾಕಿಸ್ತಾನ ಅಂತೇಳಿ ಸುಮಾರು ದೇಶಗಳನ್ನ ಸುತ್ತಿ ಬಂದಿದ್ದೀನಿ. ಓ ಓ ಮನಸ್ಸೆ ಅನ್ನೋ ಪತ್ರಿಕೆ ಕೂಡ ಬರೀತಾ ಇದ್ದೀನಿ. ಸಾಕ್ ಬಿಡಿ ಅಣ್ಣ.
ಸೂಪರ್ ಅಣ್ಣ, ಸೂಪರ್ ಅಣ್ಣ. ಇಲ್ಲ ಅಣ್ಣ, ನಂಬರ್ ಹಾಕ್ಕೊಡ್ತೀನಿ. ಜಯಣ್ಣ, thank you so much. ಸಿಗೋಣ ಇನ್ನೊಂದ್ಸಲ. ಓಕೆ ಅಣ್ಣ. ಬೇಡ. ನೋಡಿದ್ರಲ್ಲ, ಮನುಷ್ಯ ಅಂತೂ ಸಖತ್ ಸ್ವೀಟ್ ಹಾರ್ಟು. ದಾವಣಗೆರೆಗೆ ಬಂದ್ರೆ ಇವ್ರು ಆಟೋ ಹತ್ಬೋದು, ಯಾಕಂದ್ರೆ ಇವ್ರು ಸಿಕ್ಕಾಪಟ್ಟೆ ಚೀಪ್ ಅಂಡ್ ಬೆಸ್ಟ್ ಆಗಿ ಎಲ್ಲ ಕಡೆ ಕರ್ಕೊಂಡು ಹೋಗ್ತಾರೆ. ಬೇರೆ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಕೇಳಿದ್ರು, but what ever it is, ಇವರಂತೂ super ಆಗಿದ್ರು. ಒಳ್ಳೆ ಮನುಷ್ಯ, ಒಳ್ಳೆ ಕಂಪ್ನಿ ಕೂಡ. ಆ, ಇನ್ನು ನಮ್ಮ ಅವಾರ್ಡ್ಗೆ ಅಂತ ಬಂದ್ವಿ. ಅವಾರ್ಡ್ ಇಸ್ಕೊಳ್ಳೋ ಸ್ಟೇಜ್ ಎಲ್ಲ ರೆಡಿ ಆಗ್ತಾ ಇತ್ತು. ಸಿಕ್ಕಾಪಟ್ಟೆ ವೆಯ್ಟ್ ಮಾಡಿದೆ. ಹೆಚ್ಚು ಕಮ್ಮಿ ಏಳು ಎಂಟು ಅವರ್ ವೆಯ್ಟ್ ಮಾಡಿಬಿಟ್ಟೆ. ಬಟ್ ಸ್ಟಿಲ್ ಹೊಸ ಟೀಮು ಸಿಕ್ಕಾಪಟ್ಟೆ ಚೆನ್ನಾಗಿ ಆರ್ಗನೈಸ್ ಮಾಡಿದ್ರು. ಫೈನಲಿ ಅವಾರ್ಡ್ನ ತಗೊಂಡು ನಾನು ನಮ್ಮ ಊರಿಗೆ ಬಂದೆ. ಆ ಅವಾರ್ಡ್ ಬಗ್ಗೆ ಹೇಳ್ಕೋಬೇಕು ಅಂತ ಹೇಳಿದ್ರೆ ಅಂತ ದೊಡ್ಡದೇನಾಗಿಲ್ಲ ಅನ್ಕೊಳ್ಳೋಣ. ಬಟ್ ಆಗಲಿ, ಸ್ವಲ್ಪ ದೊಡ್ಡ ಕೆಲಸ ಏನಾದ್ರು ಮಾಡಿದಾಗ ಇದನ್ನು ಅದ್ರ ಜೊತೆ ಸೇರಿಸಿ ಹೇಳ್ತೀನಿ, ಅವಾಗ ಮಾತಾಡೋಣ. ಹೇ ಡಾರ್ಲಿಂಗ್ಸ್, ಈಗ ಹೊಸದಾಗಿ ಬಂದಿದ್ದೀನಿ. ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.